ಏನು ಹೇಳಬೇಕು?
ದೆಹಲಿ ಪ್ರವಾಸ ಹೋಗಿ ಭೇಟಿ ಮಾಡ್ಕೊಂಡು ಬಂದಿರೋ ರಾಜ್ಯ ವರಿಷ್ಠರು ಮೂಡ ಹಗರಣ ಬಗ್ಗೆ ಚರ್ಚೆ,
ಯಾವುದು ಡೆಲ್ಲಿಗೆ ಹೋಗಿದ್ವಿ, ನಮ್ಮ ಹೈಕಮಾಂಡ್ನವ್ರ ಜೊತೆ ಚರ್ಚೆ ಮಾಡಿಕೊಂಡು ಅಲ್ಲಿಂದ ಬಂದಿದ್ದೇನೆ ವಾಪಸ್.
ಮೂಡ ಹಗರಣ ಬಗ್ಗೆ ಸಾಕಷ್ಟು ಚರ್ಚೆ ಆಗಿದೆ ಸರ್. ಸಿಎಂ ಮತ್ತು ಸಚಿವರೊಂದು ಚರ್ಚೆ.
ಏನು ಆ ರೀತಿ ಮೂಡ ಹಗರಣದ್ದು ಒಂದೇ ಅಲ್ಲ, ನಮ್ಮ ಪಕ್ಷದ ಸಂಘಟನೆ ಬಗ್ಗೆ ಅಧ್ಯಕ್ಷರು ಬಂದಿದ್ದರು ಮತ್ತು ಮುಖ್ಯಮಂತ್ರಿಗಳು ಬಂದಿದ್ದರು. ನಾವೆಲ್ಲ ಅನೇಕ ಜನ ಸಚಿವರುಗಳು ಕೂಡ ಹೋಗಿದ್ದರು. ಪಕ್ಷದ ಸಂಘಟನೆ ಬಗ್ಗೆ ಮತ್ತು ಸರ್ಕಾರದ ಆಡಳಿತದ ಬಗ್ಗೆ ಕೂಡ ಒಂದಿಷ್ಟು ಚರ್ಚೆ ಮಾಡಿದ್ದೇವೆ. ಅಂತ ನೀವು ನಿರೀಕ್ಷಿಸ್ತಕ್ಕಂಥ ಏನು ವಿಚಾರಗಳು ಚರ್ಚೆ ಆಗಿಲ್ಲ.
ಅರ್ಕಾವತಿ ಡಿನೋಟಿಫಿಕೇಶನ್ ಬಗ್ಗೆ ಆಯೋಗ ಕೊಟ್ಟಿರುವಂಥ ವರದಿನ ಬಹಿರಂಗಪಡಿಸಿ ಅಂದ್ಬಿಟ್ಟು ಇವತ್ತು CT Ravi ಅವರು ರಾಜ್ಯಪಾಲರಿಗೆ ಮತ್ತೊಂದು ದೂರು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ
ಸಂದರ್ಭ ಬಂದಾಗ ಬಹಿರಂಗ ಪಡಿಸ್ತೇವೆ. ಅದೇನು ಮುಚ್ಚಿಡೋ ಅಂಥದ್ದೇನಲ್ಲ, ಮುಚ್ಚಿಡುವಂಥ ಏನು ವಿಚಾರವೇ ಅಲ್ಲ, ಅದನ್ನು ಕೂಡ ಬಹಿರಂಗ ಪಡಿಸ್ತೇವೆ.
ಕಾರ್ಕಳದಲ್ಲಿ
ಸರ್ಕಾರದಲ್ಲಿ ಎಲ್ಲವೂ ಕೂಡ ಪಾರದರ್ಶಕವಾಗಿದೆ, ಹಾಗಾಗಿ ಮುಚ್ಚಿಡುವಂಥ ಪ್ರಶ್ನೆ ಯಾವುದು ಬರೋದಿಲ್ಲ.
ಸರ್, ಐದಾರು ಜನ ಸಚಿವರಿಗೆ ಕೋಕ್ ಕೊಡ್ಲಾಗತ್ತೆ ಹೊಸ ಅವಕಾಶ ಅಂತ ಈ ರೀತಿ ಒಂದು ಅದು ಸರ್, ಬೈರತಿ
ಅದೆಲ್ಲ ಏನು ಚರ್ಚೆ ಆಗಿಲ್ಲ, ಅಂಥದ್ದು
ಸರ್ ಕಾರ್ಕಳ
ಸುರೇಶ್ ಅವ್ರ ಬಗ್ಗೆನೂ, ಬೈರತಿ ಸುರೇಶ್ ಅವ್ರ ಬಗ್ಗೆ ಎಲ್ಲೂ ಕಾಣಿಸ್ಕೊಳ್ತಿಲ್ಲ ಸಿಎಂ ಅವ್ರ ಜೊತೆಯಲ್ಲಿ.
ಯಾವುದೇ ಚರ್ಚೆ ಆಗಿಲ್ಲ.
ಅವ್ರ ಬಗ್ಗೆ ಏನಾದ್ರು ಅಸಮಾಧಾನ ಇದೆಯಾ?
ಇಲ್ಲ, ಅವರ ಮಗನ ಮದುವೆ ಇದೆಯಲ್ಲ, ಮಗನ ಮದುವೆನಲ್ಲಿ ಬ್ಯುಸಿಯಾಗಿದ್ದಾರೆ ಅವರು.
ಹಾಂ ಸರ್.
ಸರ್, ಕಾರ್ಕಳದಲ್ಲಿ ನಡೆದಂಥ ಯುವತಿ ರೇಪ್ ಕೇಸ್ ವಿಚಾರವಾಗಿ.
ಹಾಂ, ಅಲ್ಲೇ ಅರೆಸ್ಟ್ ಮಾಡಿದ್ದಾರೆ. ಅಂದಮೇಲೆ ಮುಂದೆ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕೋ ತಗೊಳ್ತಾರೆ.